ಇನ್‌ಸ್ಟಾಗ್ರಾಮ್, ಇನ್‌ಸ್ಟಾಗ್ರಾಮ್, ಇನ್‌ಸ್ಟಾಗ್ರಾಮ್. ಇತ್ತೀಚಿನ ದಿನಗಳಲ್ಲಿ ಈ ಪದ ಯಾರಿಗೆ ತಿಳಿದಿಲ್ಲ ಎಂದು ನೀವೇ ಹೇಳಿ. ಇನ್‌ಸ್ಟಾಗ್ರಾಮ್ ಎಂಬ ಬೃಹತ್ ಸಮುದ್ರದಲ್ಲಿ ಈಜಾಡಲು ಬರುತ್ತದೆ, ಆದರೆ ಅದರ ಹಿನ್ನೆಲೆ ಹೇಗಿತ್ತು ಎಂದು ಹೇಳುತ್ತೇನೆ ಕೇಳಿ. Burbn ಎಂಬ ವಿಸ್ಕಿ ಹೆಸರಿನಲ್ಲಿ ಇನ್‌ಸ್ಟಾಗ್ರಾಮ್ನ ಕಥೆ ಶುರುವಾಗುತ್ತದೆ. ಕೇಳಲಿಕ್ಕೆ ವಿಚಿತ್ರ ಅನಿಸುತ್ತದೆ ಅಲ್ಲವೇ? ಹೌದು, 2010ರಲ್ಲಿ ಕೆವಿನ್ ಸಿಸ್ಟ್ರೋಮ್ ಅನ್ನುವ ವ್ಯಕ್ತಿಗೆ Burbn ಎನ್ನುವ ವಿಸ್ಕಿ ಬ್ರ್ಯಾಂಡ್ ತುಂಬ ಇಷ್ಟವಾದುದರಿಂದ ಆತ ಒಂದು ಆ್ಯಪ್ ಮಾಡಿದ. ಅದರ ಹೆಸರೇ Burbn. ಅದು ನೋಡಲಿಕ್ಕೆ ಈಗಿನ ಇನ್‌ಸ್ಟಾಗ್ರಾಮ್ ತರಹ ಇರಲಿಲ್ಲ, ಬದಲಾಗಿ ಇವತ್ತಿನ Google Maps ಮತ್ತು Foursquare ತರಹ ಇತ್ತು. ಹಾಗೂ ಜನರು ತಾವು ಹೋದ ಜಾಗದಲ್ಲಿ check-in ಮಾಡಬೇಕಿತ್ತು. Burbn app ಒಂದು ಕಾಂಪ್ಲಿಕೇಟೆಡ್ ಅಪ್ಲಿಕೇಶನ್ ಆಗಿತ್ತು. ಕೆಲವೊಮ್ಮೆ ಜನರಿಗೆ ಅದರ ಫೀಚರ್ಗಳು ಅರ್ಥವೇ ಆಗುತ್ತಿರಲಿಲ್ಲ. ಕೆವಿನ್ ಹಾಗೂ ಆತನ ಗೆಳೆಯಾದ ಮೈಕ್ ಕ್ರೀಗರ್ Burbn ಅಲ್ಲಿ ಜನ check-in ಮಾಡುತ್ತಿಲ್ಲ, ಪ್ಲಾನ್ ಮಾಡುತ್ತಿಲ್ಲ, ಬದಲಾಗಿ ಅದರಲ್ಲಿರೋ photosharing option ಅನ್ನು ಅತಿ ಹೆಚ್ಚಾಗಿ ಉಪಯೋಗಿಸುತ್ತಾರೆ ಎಂದು ಕಂಡುಕೊಂಡರು. ಹಾಗಾಗಿ ಅವರಿಬ್ಬರು ಸೇರಿ photosharing ಹಾಗೂ ಮೆಸೇಜಿಂಗ್ ಆಪ್ಷನ್ ಅನ್ನು ಉಳಿಸಿ ಬೇರೆಲ್ಲ ಫೀಚರ್ಗಳನ್ನು ಅಳಿಸಿ ಹಾಕಿದರು. ಆಗಿನ ಕಾಲದಲ್ಲಿ ಮೊಬೈಲ್ ಕ್ಯಾಮೆರಾಗಳಲ್ಲಿ ಅಷ್ಟೇನು ಕ್ಲಿಯರ್ shotಗಳು ಬರುತ್ತಿರಲಿಲ್ಲ. ಹಾಗಾಗಿ X-pro II ಹಾಗೂ ಕ್ಲಾರೆಂಡಾನ್ ಅಂತಹ ಫಿಲ್ಟರ್ಗಳನ್ನು ಪರಿಚಯಿಸಿದರು. ಇದರಿಂದ ಕಡಿಮೆ ಗುಣಮಟ್ಟದ ಫೋಟೋ ಕೂಡ ಆರ್ಟಿಸ್ಟಿಕ್ ಆಗಿ ಕಾಣಿಸುತ್ತಿತ್ತು. ಇನ್ಸ್ಟೆಂಟ್ ಕ್ಯಾಮೆರಾ ಹಾಗೂ ಟೆಲಿಗ್ರಾಮ್ ಎನ್ನುವ ಎರಡು ಧಾತುಗಳಿಂದ ಹುಟ್ಟಿದ ಪದವೇ ಇನ್‌ಸ್ಟಾಗ್ರಾಮ್. 6 ಅಕ್ಟೋಬರ್ 2010ರಂದು ಇನ್‌ಸ್ಟಾಗ್ರಾಮ್ ಅಪ್ಲಿಕೇಶನ್ ಬಿಡುಗಡೆಗೊಂಡಿತು. ಮೊದಲ ದಿನವೇ 25,000 ಜನ ಡೌನ್ಲೋಡ್ ಮಾಡಿದಲ್ಲದೆ ಒಂದು ವಾರದಲ್ಲಿ 1 ಲಕ್ಷ ಚಂದಾದಾರರು ಆದ ಕಾರಣ ಸರ್ವರ್ಗಳು ಕ್ರ್ಯಾಶ್ ಆದವು. 2 ವರ್ಷದ ಇನ್ಸ್ಟಾಗ್ರಾಮ್ನ ಬೆಳವಣಿಗೆಯನ್ನು ನೋಡಿದ ಮಾರ್ಕ್ ಜುಕರ್ಬರ್ಗ್ ಇದನ್ನು ಸುಮಾರು 8,000 ಕೋಟಿ ಕೊಟ್ಟು ಕೊಂಡುಕೊಂಡನು. ಆದರೆ ಆ ಸಮಯದಲ್ಲಿ ಇನ್‌ಸ್ಟಾಗ್ರಾಮ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದದ್ದು ಬರೀ 13 ಜನ. ಇದು ಒಂದು ವಿಸ್ಕಿ ಹೆಸರಿನಲ್ಲಿ ಶುರುವಾದ ಇನ್ಸ್ಟಾಗ್ರಾಮ್ನ ಕತೆ. ಇಂತಹ ಸಾಮಾಜಿಕ ಮಾಧ್ಯಮವನ್ನು ಹಿತಮಿತವಾಗಿ ಬಳಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.